ಆತ್ಮೀಯ ವೃತ್ತಿ ಬಾಂಧವ ಮಿತ್ರರೇ, ಇವತ್ತಿನ ದಿನ ಮರುಸಿಂಚನ ಕಾರ್ಯಕ್ರಮದಡಿಯಲ್ಲಿ 9ನೇ ತರಗತಿಗೆ ಸಂಬಂಧಪಟ್ಟಂಥ ವಿಜ್ಞಾನ ವಿಷಯದ ಕಲಿಕಾ ಫಲ 1.3 ವಿಭಿನ್ನ ಅಳತೆ ಮಾಪನ ಅಥವಾ ಮಾನಕಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತಮಗೆಲ್ಲ ಗೊತ್ತಿರುವ ಹಾಗೆ ಕಲಿಕಾ ಫಲ 1.3ರಲ್ಲಿ ಬರ್ತಕ್ಕಂಥ ಚಟುವಟಿಕೆ 1 ವಿಭಿನ್ನ ವಸ್ತುಗಳನ್ನು ಅಳೆಯಲು ಬಳಸುವ ಅಳತೆ ಮಾಪನಗಳನ್ನು ಹೆಸರಿಸುವುದಾಗಿದೆ. ಹಾಗಾಗಿ ಇಲ್ಲಿ ಮುದ್ದು ವಿದ್ಯಾರ್ಥಿಗಳು ಮೇಲೆ ವಸ್ತುಗಳ ಅಳತೆ ಇದೆ, ನೀಲಿ ಬಣ್ಣದಲ್ಲಿ, ಕೆಂಪು ಬಣ್ಣದಲ್ಲಿ ಬಳಸುವ ಮಾಪನ ಅಥವಾ ಮಾನಕಗಳನ್ನು ಕೊಟ್ಟಿದೆ. ತಮಗೆ ಗೊತ್ತಿರುವ ಹಾಗೆ ಕೊಠಡಿಗಳಲ್ಲಿರುವ ಕಿಟಕಿಗಳ ಅಳತೆಯನ್ನು ಮೀಟರ್ಗಳಲ್ಲಿ ಅಳಿತೀವಿ. ಹಾಗೆ ಕೊಠಡಿಯ ಉದ್ದ ಮತ್ತು ಅಗಲವನ್ನು ಕೂಡ ನಾವು ಮೀಟರ್ಗಳಲ್ಲಿ ಅಳಿತೀವಿ. ಜೊತೆಗೆ ಡಸ್ಟರ್ ಏನು ಧೂಳು ನಿವಾರಕ ಅಂತ ಬಳಸ್ತೀವಿ, ಅದನ್ನು ಸೆಂಟಿಮೀಟರ್ಗಳಲ್ಲಿ ಅಳಿತೀವಿ. ಹಾಗೆ ಮೇಜಿನ ಕಾಲಿನ ಸುತ್ತಳತೆ ಅಂತ ಕೊಟ್ಟಾರೆ, ಅವನು ಕೂಡ ಸೆಂಟಿಮೀಟರ್ಗಳಲ್ಲಿ ಅಳಿತೀವಿ. ಜೊತೆಗೆ ಪ್ರಣಾಳದ ಎತ್ತರವನ್ನು ಸೆಂಟಿಮೀಟರ್ಗಳಲ್ಲಿ ಅಳಿತೀವಿ. ಪ್ರಮಾಣದಲ್ಲಿನ ದ್ರಾವಣ, ಅದೇ ಪ್ರಣಾಳದಲ್ಲಿನ ದ್ರಾವಣ ಅಂತ ಆಗಬೇಕು, ಅದನ್ನು ಮಿಲಿ ಲೀಟರ್ ಅಂತ MLಗಳಲ್ಲಿ ಅಳಿತೀವಿ. ಮರದ ಕಾಂಡದ ಸುತ್ತಳತೆಯನ್ನು ಮೀಟರ್ ಅಥವಾ ಅಡಿಗಳಲ್ಲಿ ಅಳಿತೀವಿ. ಹಾಗೆ ನೀರು ಮತ್ತು ಹಾಲನ್ನು ಲೀಟರ್ಗಳಲ್ಲಿ ಅಳಿತೀವಿ. ಇದು ಮಾಮೂಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇನ್ನು ಬ್ಲ್ಯಾಕ್ ಬೋರ್ಡ್ ಅಥವಾ ಗ್ರೀನ್ ಬೋರ್ಡ್ ಅಂತ ಹೇಳ್ತೀವಿ, ಅದರ ಉದ್ದ ಮತ್ತು ಅಗಲವನ್ನು ಕೂಡ ನಾವು ಮೀಟರ್ಗಳಲ್ಲಿ ಅಳಿತೀವಿ. ಹೀಗೆ ಸೀಮೆ ಸುಣ್ಣದ ಎತ್ತರ ಮತ್ತು ಸುತ್ತಳತೆಯನ್ನು ಸೆಂಟಿಮೀಟರ್ ಅಂತ ಹೇಳ್ತೀವಿ. ಹಾಗೆ ಬಟ್ಟೆ ಅಳತೆಯನ್ನು ಮೀಟರ್ಗಳಲ್ಲಿ ಅಳಿತೀವಿ. ಇನ್ನು ಗುಂಡು ಎಸೆತದಲ್ಲಿ ಬಳಸುವ ಕಬ್ಬಿಣದ ಗುಂಡಿನ ಸುತ್ತಳತೆಯನ್ನು ವೈರ್ ಗಾಜಿನಿಂದ
ಗುಂಡು ಎಸೆತದಲ್ಲಿ ಬಳಸುವ ಕಬ್ಬಿಣದ ಗುಂಡಿನ ಸುತ್ತಳತೆಯನ್ನು ನಾವು ಸ್ಕ್ರೂ ಗಾಜಿನಲ್ಲಿ ಅಳತೆ ಮಾಡಬಹುದಾಗಿದೆ. ಅದೇ ಪ್ರಶ್ನಾರ್ಥಕವಾಗಿ ಮೀಟರ್ಗಳಲ್ಲಿ ಅಳತೆ ಮಾಡಬಹುದಾ ಅಂತ ಕೇಳಿದರೆ ಅದು ಮೀಟರ್ಗಳಲ್ಲಿ ಅಳತೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ನಾವು ಹೇಳ್ಬೋದು.
ಇನ್ನು ಆಟದ ಮೈದಾನದ ಪರಿಧಿ ಅಳತೆಯನ್ನು ನಾವು ಮೀಟರ್ ಅಥವಾ ಫೂಟ್ಗಳಲ್ಲಿ ಅಳಿತೀವಿ. ಹೀಗೆ ಸುಮಾರು ತಮ್ಮ ದೈನಂದಿನ ಜೀವನದಲ್ಲಿ ಅಳತೆಗಳನ್ನು ನಾವು ಕಾಣ್ತಾ ಇರ್ತೀವಿ. ಆ ಅಳತೆಗಳೆಲ್ಲವೂ ತಾವು ಅನ್ವಯಿಸಿಕೊಂಡು ಅವು ಮೀಟರ್ಗಳಲ್ಲಿ, ಲೀಟರ್ಗಳಲ್ಲಿ, ಫೂಟ್ಗಳಲ್ಲಿ, ಸೆಂಟಿಮೀಟರ್ಗಳಲ್ಲಿ ಮಿಲಿಮೀಟ್ರಲ್ಲಿ ಹೇಗೆಲ್ಲ ಅಳೀತಾರೆ ಅಂತಕ್ಕಂಥ ಹೆಚ್ಚಿನ ಜ್ಞಾನವನ್ನು ತಾವು ಪಡ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ತಾವು ದಯವಿಟ್ಟು ಮರುಸಿಂಚನ ವಿಡಿಯೋಗಳಿಗಾಗಿ ಈ ಒಂದು MANAGOLI SIR ಅಂತಕ್ಕಂಥ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ತಮ್ಮೆಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ. ಶಿಕ್ಷಕರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು. ಇನ್ನು ಹೆಚ್ಚೆಚ್ಚು ವಿಡಿಯೋಗಳನ್ನು ನೋಡಿ ತಮಗೆಲ್ಲರಿಗೂ ಮರುಸಿಂಚನ ಕಾರ್ಯಕ್ರಮದ ಒಂದು ಸದುಪಯೋಗ ಆಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯ ಒಂದು ತುಣುಕನ್ನು ಮುಗಿಸ್ತಾ ಇದ್ದೀನಿ. Okay, thank you.